ಬೆಂಗಳೂರಿನಿಂದ ಮೈಸೂರಿನವರೆಗೆ ನಮ್ಮ ಶಕ್ತಿ ಇರ್ತಕ್ಕಂಥದ್ದು ಅಷ್ಟೆಲ್ಲ ಇದ್ದು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಹೋದ ಮೇಲೆ ಸರಿಯಾದ ರೀತಿಯಲ್ಲಿ ನಾವ್ಯಾತಿಗೆ ಬೆಂಬಲ ಕೊಡಬೇಕು?
BY Vijayendra Mysuru ಪಾದಯಾತ್ರೆಗೆ ರೆಡಿ ಮಾಡ್ಕೋತಾ ಇದ್ದಾರೆ. ಅವರು ಕೇಂದ್ರದಲ್ಲಿ ಅಮಿತ್ ಶಾ ಅವರನ್ನ ಕೂಡ ಭೇಟಿಯಾಗಿದ್ದಾರೆ. ಆದರೆ ಇನ್ನೊಂದು ಕಡೆ ಮೈತ್ರಿ ಪಕ್ಷ HDK BY Vijayendra ಅವರ ನಿರ್ಧಾರದ ವಿರುದ್ಧ ಸಿಡಿದೆದ್ದಿದ್ದಾರೆ. HD Kumaraswamy, ನಾನು ಕೇಂದ್ರದಿಂದಾನೇ ನಿಮಗೆ ಏನು ಮಾಡಬೇಕೋ ಅದನ್ನು ಮಾಡ್ತೀನಿ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾದ್ರೆ ರಾಜ್ಯದ ಮೈತ್ರಿಯಲ್ಲಿ ಬಿರುಕು ಮೂಡಿದ್ಯಾಕೆ? ಇಲ್ಲಿ DK Shivakumar ಅವರನ್ನ CM ಮಾಡೋದಕ್ಕೆ ಹೊರಟ BY Vijayendra ರಾಜ್ಯದಲ್ಲಿ HDKಗೆ ಹಾಗೂ ಗೌಡ್ರ ಕುಟುಂಬಕ್ಕೆ ಸಿಗ್ತಿರುವಂತಹ ಪ್ರಾಮುಖ್ಯತೆಯನ್ನ ಬದಿಗೆ ಸರಿಸೋ ಪ್ರಯತ್ನ ಮಾಡ್ತಿದ್ದಾರೆ. ಈ ಚರ್ಚೆಗಳು ಸದ್ಯ ರಾಜಕೀಯ ವಲಯದಲ್ಲಿ ನಡೀತಾ ಇದೆ. ಜೊತೆಗೆ Siddaramaiah ನವರನ್ನ CM ಕುರ್ಚಿಯಿಂದ ಇಳಿಸೋದಕ್ಕೆ BJP ಹಾಗೇನೆ DK Shivakumar ಒಳಗೊಳಗೆ ಕೈ ಜೋಡಿಸಿದ್ದಾರೆ ಅನ್ನುವ ಮಾಹಿತಿಗಳು ಹೊರಬರ್ತಾ ಇವೆ. BY Vijayendra ಅವರ ಬಗ್ಗೆ ನೇರವಾಗಿಯೇ ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೆ ರಮೇಶ್ ಜಾರಕಿಹೊಳಿ ಇದು ಒಳ ಒಪ್ಪಂದದ ಕೆಲಸ, ಮೈಸೂರು ಪಾದಯಾತ್ರೆ DK Shivakumar ಅವ್ರನ್ನ CM ಮಾಡೋದಿಕ್ಕ ಅಂತ ಅವ್ರನ್ನ ಕೇಳಿ ನೀವು ಅಂತ ಹೇಳಿದ್ರು. ಅಂದ್ರೆ ಇಷ್ಟು ಓಪನ್ ಆಗಿ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ ಅಂದ್ರೆ ಯಡಿಯೂರಪ್ಪನವರ ಹಾಗೆ DK Shivakumar ಅವರ ಸಂಬಂಧ ಮೊದಲಿನಿಂದಲೂ ಚೆನ್ನಾಗಿದೆ. ಅವರಿಗೆ ಒಂದಷ್ಟು ಬಿಸ್ನೆಸ್ ಕಾಂಟ್ರಾಕ್ಟ್ಗಳು ಇದೆ ಅಂತ ಹೇಳ್ತಾರೆ. ಹಾಗಾಗಿನೇ ಅವರ ಸ್ನೇಹ ಸಂಬಂಧ ಚೆನ್ನಾಗಿದೆ. ರಾಜಕೀಯ ಸೈದ್ಧಾಂತಿಕ ವಿರೋಧ ಬೇರೆ, ಆದರೆ ಅವರು ಉದ್ಯಮದಲ್ಲಿ ಒಟ್ಟಾಗಿದ್ದಾರೆ, ಒಗ್ಗಟ್ಟಾಗಿದ್ದಾರೆ, ಅವರ ಶೇರ್ಗಳು ಒಟ್ಟಿಗೆ ಇದೆ ಒಂದೊಂದು ಕಂಪನಿಗಳಲ್ಲಿ ಅನ್ನುವಂಥ ಮಾಹಿತಿ. ಆ ಕಾರಣಕ್ಕೆ ಇವರಿಬ್ಬರ ನಡುವೆ ಒಳ್ಳೆ ಸ್ನೇಹ ಇದೆ ಅಂತ. ಆದ್ರೆ ಈಗ ಇದು ರಾಜಕೀಯದಲ್ಲಿ ಕೂಡ ಲಾಭ ತಂದು ಕೊಡೋದಿಕ್ಕೆ ನಡೀತಾ ಇರುವಂತ ಪ್ರಯತ್ನ. ಬಿಜೆಪಿಯಲ್ಲೇ BY Vijayendra ಇಡೀ ಬಿಜೆಪಿಯನ್ನ ಬಳಸ್ಕೊಂಡು DK Shivakumar ಅವ್ರನ್ನ CM ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಮುಖಾಂತರ ರಾಜ್ಯದಲ್ಲಿ ಕೇಂದ್ರ ಮಂತ್ರಿಯಾಗಿ ಕೂಡ ತನ್ನ ಮಗನನ್ನ ರಾಜ್ಯದಲ್ಲಿ ಬೆಳೆಸೋದಿಕ್ಕೆ, ರಾಜ್ಯ ಸರ್ಕಾರದ ಒಳಗೆ ಕಳಿಸೋದಿಕ್ಕೆ ಪ್ರಯತ್ನ ಮಾಡ್ತಾ ಇರುವಂತಹ HD Kumaraswamy ಅವರನ್ನ ತುಳಿಯುವಂತಹ ಪ್ರಯತ್ನ. ಯಾವ DK Shivakumar ಒಂದೊಂದಾಗಿ ಗೌಡರ ಕುಟುಂಬವನ್ನು ಮುಗಿಸ್ತಾ ಬರ್ತಾ ಇದ್ದಾರೆ. ಆ ಕಡೆ ಮಂಡ್ಯದಲ್ಲಿ ಸಂಪೂರ್ಣ ಏನು JDSನ ಅಸ್ತಿತ್ವವನ್ನೇ ನಾಶ ಮಾಡಿದರು. ಅಂದರೆ ಏಳು ಕ್ಷೇತ್ರಗಳಲ್ಲಿ ಕೂಡ KR ಪೇಟೆ ಒಂದನ್ನು ಬಿಟ್ಟು ಕಾಂಗ್ರೆಸ್ ಗೆದ್ದುಕೊಳ್ತು. ಅದಾದ ನಂತರ ರಾಮನಗರದಲ್ಲಿ ನಿಖಿಲ್ ಅವ್ರನ್ನ ಸೋಲಿಸಿದ್ರು. ಅದಕ್ಕೆ ಪ್ರತಿಯಾಗಿ ಲೋಕಸಭಾ ಚುನಾವಣೆಯಲ್ಲಿ ಇವರು ಕೂಡ ರಿವೆಂಜ್ ರೀತಿಯಲ್ಲಿ DK Suresh ಅವ್ರನ್ನ ಸೋಲಿಸಿದ್ರು. ಆದರೆ ಅಲ್ಲಿ BJPಯ ಶಕ್ತಿ ಜಾಸ್ತಿ ಇತ್ತು. ಈಗ ರಾಮನಗರ ಅನ್ನೋ ಹೆಸರನ್ನೇ ಬದಲಾಯಿಸಿ ಬೆಂಗಳೂರು ದಕ್ಷಿಣ ಮಾಡಿದ್ದಾರೆ. ರಾಮನಗರದ ಅಸ್ತಿತ್ವವನ್ನೇ ಹಾಳು ಮಾಡ್ತಾ ಇದ್ದಾರೆ. ಚನ್ನಪಟ್ಟಣ ಒಂದರಲ್ಲಿ ಮಾತ್ರ HD Kumaraswamy ಇರುವಂಥದ್ದು. ಇನ್ನು ಮಾಗಡಿ, ಕನಕಪುರ ಎಲ್ಲವನ್ನ ಕೂಡ ತನ್ನ ತೆಕ್ಕೆಗೆ ತಗೊಂಡಿದೆ ಕಾಂಗ್ರೆಸ್. ರಾಮನಗರ, ಮಾಗಡಿ, ಕನಕಪುರ, ಚನ್ನಪಟ್ಟಣ ಮಾತ್ರ HD Kumaraswamy ಅವರಿರೋದು. ಅಲ್ಲಿಂದನೂ ಕೂಡ ಈ ಬಾರಿ ಉಪಚುನಾವಣೆಯಲ್ಲಿ ಗೇಟ್ ಪಾಸ್ ಮಾಡಬೇಕು ಅಂತ DK ಸರ್ವ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಅಭ್ಯರ್ಥಿ ಯಾರು ನಿಲ್ಲಿಸ್ತಾರೆ ನೋಡ್ತೀನಿ ನಾನು, ಆಮೇಲೆ ನಾನು ಸರಿಯಾದ ಅಭ್ಯರ್ಥಿ ಹಾಕಿ ಇಲ್ಲಿಂದ ಕೂಡ HD Kumaraswamy ಅವರ ಕ್ಷೇತ್ರದಿಂದ ಕೂಡ ಅವ್ರನ್ನ ಕಳಿಸ್ತೀನಿ ಅಂತ DK ಶಪಥ ಮಾಡಿದ್ದಾರೆ. ಅದರ ಜೊತೆಗೇನೆ ಗೌಡ್ರ ಕುಟುಂಬವನ್ನ ಸಂಪೂರ್ಣವಾಗಿ ಹೇಗೆ ಪ್ರಜ್ವಲ್ ರೇವಣ್ಣ, HD Revanna, Suraj Revanna ತಮ್ಮ ತಲೆ ಮೇಲೆ ತಾವೇ ಚಪ್ಪಡಿ ಕಲ್ಲು ಹೇಳ್ಕೊಂಡ್ರು, ಇನ್ನೊಂದು ಕಡೆಯಲ್ಲಿ ನಿಖಿಲ್ಗೆ ಸೋಲಾಯಿತು, ಮತ್ತೊಂದು ಕಡೆಯಲ್ಲಿ ದೇವೇಗೌಡರು ರಾಜ್ಯಸಭೆಯಲ್ಲಷ್ಟೇ ಇದ್ದಾರೆ, ಅವರು ಕಳೆದ ಲೋಕಸಭೆಯಲ್ಲಿ ತುಮಕೂರಿನಲ್ಲಿ ನಿಂತರೂ ಕೂಡ ಕಾಂಗ್ರೆಸ್ ಸಹಕಾರದೊಂದಿಗೆ ಸೋತ್ ಹೋದ್ರು. ಎಲ್ಲರನ್ನ ಕೂಡ ಕೇಂದ್ರ ಮಂತ್ರಿ HD Kumaraswamy ಅವ್ರನ್ನ ಕೇಂದ್ರದಲ್ಲಿ ಮಾತ್ರ ಉಳಿಸಿ ರಾಜ್ಯದಲ್ಲಿ ರಾಜ್ಯದ ಒಕ್ಕಲಿಗ ನಾಯಕತ್ವವನ್ನು ತಾನು ತೆಗೆದುಕೊಳ್ಳೋದಕ್ಕೆ DK Shivakumar ತಯಾರಿ ಮಾಡಿದ್ದಾರೆ. ಜೊತೆಗೆ ತಾನು CM ಪಟ್ಟಕ್ಕೇರೋದಕ್ಕೆ ರೆಡಿಯಾಗಿದ್ದಾರೆ. ಆ ಕಾರಣಕ್ಕೇನೆ DK Shivakumar ಇಲ್ಲಿ BY Vijayendra ಜೊತೆ ಒಳ ಒಪ್ಪಂದವನ್ನು ಮಾಡಿಕೊಂಡು ವಿಧಾನಸಭೆಯಲ್ಲಿ ಸಿದ್ದರಾಮಯ್ಯನವರ ಪರ ಎಲ್ಲ ವಿರೋಧಗಳು ವ್ಯಕ್ತ ಆಗುವ ಹಾಗೆ ನೋಡ್ಕೊಂಡ್ರು. ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವರ ನೇರ ಕೈವಾಡ ಇದೆ ಅಂತ bjp ಪ್ರತಿಭಟನೆ ಮಾಡ್ತು. ವಾಲ್ಮೀಕಿ ಹಗರಣದಲ್ಲಿ ಸಿದ್ದರಾಮಯ್ಯನವರು ಉತ್ತರ ಕೊಡಬೇಕು, ರಾಜೀನಾಮೆ ಕೊಡಬೇಕು ಅಂತ ಪ್ರತಿಭಟನೆ ಮಾಡ್ತು. ಆದ್ರೆ DK Shivakumar ಅವರ ವಿರುದ್ಧ ಯಾವುದೇ ಚರ್ಚೆಗಳು ಇಲ್ಲ, ಯಾವುದೇ ರೀತಿ ವಿರೋಧ ವ್ಯಕ್ತ ಆಗಲಿಲ್ಲ. ನೇರವಾಗಿ ಯಾರೂ ಕೂಡ DK Shivakumar ಅವ್ರನ್ನ ಪ್ರಶ್ನೆ ಕೇಳಲಿಲ್ಲ, ವಿರೋಧಿಸಲಿಲ್ಲ. ಸರ್ಕಾರದ ಭಾಗವಾಗಿ ಶಿವಕುಮಾರ್ ಸೈಲೆಂಟ್ ಆಗಿ ಉಳ್ಕೊಂಡ್ರು. ಅಲ್ಲಿ ಈಗ ಅದೇ ನಡೀತಾ ಇದೆ. ಮೈಸೂರು ಪಾದಯಾತ್ರೆ ಮಾಡಬೇಕು. ಮೈಸೂರು ಪಾದಯಾತ್ರೆ ಮುಖಾಂತರ ಸಿದ್ದರಾಮಯ್ಯನವ್ರಿಗೆ ಎಲ್ಲ ರೀತಿಯ ಬಂಧನಗಳನ್ನ ಮಾಡಬೇಕು, ರೆಡಿ ಮಾಡಬೇಕು, ಅವ್ರನ್ನ ಲಾಕ್ ಮಾಡಬೇಕು. ಸಿದ್ದರಾಮಯ್ಯನವ್ರನ್ನ ಮತ್ತೆ ಮತ್ತೆ ಕಾನೂನಿನ ಕುಣುಕಿಯಲ್ಲಿ ಸಿಕ್ಕಿಸುವಂಥ ಪ್ರಯತ್ನಗಳನ್ನ ಮಾಡಬೇಕು. ಆ ಮುಖಾಂತರ ಸ್ವತಃ ಮೈಸೂರಿನಲ್ಲೇ ಸೋತ್ ಹೋದ್ರು siddaramaiah. ಅಂದರೆ ಲೋಕಸಭಾ ಚುನಾವಣೆಯಲ್ಲಿ ಮೈಸೂರನ್ನೇ ಗೆದ್ಕೊಳ್ಳೋಕ್ಕಾಗಲಿಲ್ಲ. ಹಾಗೆ ತನ್ನ ಕ್ಷೇತ್ರ ವರುಣ ಚಾಮರಾಜನಗರನ ಮಾತ್ರ ಗೆದ್ಕೊಳ್ಳೋಕ್ಕಾಗಿದ್ದು, ರಾಜ್ಯದಲ್ಲಿ ಕೂಡ ಮುಖ್ಯಮಂತ್ರಿ ಆಗಿದ್ದುಕೊಂಡು ಕಾಂಗ್ರೆಸ್ ಎಕ್ಸ್ಪೆಕ್ಟ್ ಮಾಡಿದಷ್ಟು ಸೀಟ್ಗಳನ್ನು ಕೊಡೋಕ್ಕಾಗಲಿಲ್ಲ. ಕಾಂಗ್ರೆಸ್ ಒಂದು 15 ಕ್ಷೇತ್ರಗಳನ್ನು ನಿರೀಕ್ಷೆ ಮಾಡಿತ್ತು. ಹಾಗಾಗಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ನಂತರ ರಾಜ್ಯದಲ್ಲಿ ಹಿನ್ನಡೆ ಜಾಸ್ತಿ ಆಗಿದೆ. ರಾಜ್ಯದಲ್ಲಿ ಜನರ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಸಿದ್ದರಾಮಯ್ಯನವರ ಆಡಳಿತಕ್ಕೆ ಒಂದೇ ವರ್ಷದಲ್ಲಿ ಆಡಳಿತ ವಿರೋಧಿ ಅಲೆ ಹೆಚ್ಚಾಗಿದೆ. ಗ್ಯಾರಂಟಿ ಹಣವನ್ನು ಕೂಡ ಕೊಡೋಕ್ಕಾಗ್ತಾ ಇಲ್ಲ 3 ತಿಂಗಳಿಂದ. ಇನ್ನು ಹಗರಣಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ. ಇಲ್ಲಿ ಕೇಂದ್ರದಲ್ಲಿ ಭಾರಿ ಮುಜುಗರ ಆಗ್ತಾ ಇದೆ ರಾಹುಲ್ ಗಾಂಧಿಗೆ. ಸಿದ್ದರಾಮಯ್ಯನವರು ಸ್ವತಃ ತಮ್ಮ ಧರ್ಮಪತ್ನಿಗೆ ಸೈಟ್ ಕೊಡಿಸುವ ಮುಖಾಂತರ ಮೂಡ ಹಗರಣವನ್ನ ಈಗ bjp ತನ್ನ ತಾನು ಅದನ್ನ ಗುರಾಣಿಯಾಗಿ ಬಳಸ್ತಾ ಇದೆ ಕಾಂಗ್ರೆಸ್ನ ಹೊಡೆತಗಳನ್ನು ತಡ್ಕೊಳ್ಳೋದಿಕ್ಕೆ. ನಿರ್ಮಲಾ ಸೀತಾರಾಮನ್ ಅದನ್ನೇ ಲೋಕಸಭೆಯಲ್ಲಿ ಹೇಳಿದ್ರು. ಹಾಗಾಗಿ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರದ ಹಿಂದೆ ಸಿದ್ದರಾಮಯ್ಯನವರಿದ್ದಾರೆ. ಅವರಿಂದಾಗಿ ಕಾಂಗ್ರೆಸ್ಸಿಗೆ ದೊಡ್ಡ ಕಂಟಕ ಬರ್ತಾ ಇದೆ. ಅವರನ್ನ ಕೆಳಗಿಳಿಸೋದು ಒಳ್ಳೆಯದು. ಟ್ರಬಲ್ ಶೂಟರ್ ಆಗಿರುವಂಥ DK Shivakumar, trouble shooter ಅಂದ್ರೆ ಹರಿಯಾಣದಲ್ಲಿ ಸಮಸ್ಯೆ ಆಯ್ತಾ ಅಲ್ಲಿಗೆ ಹೋಗ್ತಾರೆ, ಜಾರ್ಖಂಡ್ನಲ್ಲಿ ಸಮಸ್ಯೆ ಆಯ್ತಾ ಅಲ್ಲಿಗೆ ಹೋಗ್ತಾರೆ, ಮಹಾರಾಷ್ಟ್ರದಲ್ಲಿ ಸಮಸ್ಯೆ ಆಯ್ತಾ ಅಲ್ಲಿಗೆ ಹೋಗ್ತಾರೆ. ಅಲ್ಲಿನ ಕಾಂಗ್ರೆಸ್ನ ಅಧಿಕಾರವನ್ನ ಮತ್ತೆ ತಗೊಳ್ಳೋದಿಕ್ಕೆ ಅಥವಾ ಉಳಿಸ್ಕೊಳ್ಳೋದಿಕ್ಕೆ DK Shivakumar ಅಂತ ಒಬ್ಬ ಮಾಸ್ಟರ್ ಮೈಂಡ್ ಟ್ರಬಲ್ ಶೂಟರ್ ಕಾಂಗ್ರೆಸ್ಗೆ ಬೇಕು, ಅವರನ್ನ CM ಮಾಡಬೇಕು ಅನ್ನುವಂಥ ಒಂದು ಒತ್ತಾಸೆಯನ್ನು ಮೂಡಿಸೋದಕ್ಕೆ ಈ ಪ್ರಯತ್ನಗಳು ನಡೀತಾ ಇದೆ. ರಾಜ್ಯದಲ್ಲಿ ಸಂಪೂರ್ಣವಾಗಿ ಸಿದ್ದರಾಮಯ್ಯನವ್ರನ್ನ ತಳಕ್ಕೆ ಹಾಕಿ ಅದರ ಮೇಲೆ DK Shivakumar ಅವರಿಗೆ ಪಟ್ಟ ಕೂರಿಸ್ಬೇಕು. ಆ ರೀತಿಯಲ್ಲಿ BJPಯೇ ಒಳ ಒಪ್ಪಂದ ಮಾಡ್ಕೊಂಡು ತಯಾರಿ ಮಾಡ್ತಾ ಇದೆ. ಆ ಕಾರಣಕ್ಕೇನೆ HD Kumaraswamy ಸಿದ್ದರಾಮಯ್ಯನವ್ರನ್ನ CM ಕೆಳಗಿಳಿಸೋದು ಅದು ಸೆಕೆಂಡ್ರಿ, ನಮಗದು ಕಾನೂನು ಪ್ರಕ್ರಿಯೆ ಏನಾಗುತ್ತೋ ಮೂಡಾ ಪ್ರಕರಣಕ್ಕೆ ಆ ಹೋರಾಟಗಳಾಗಲಿ, ಕಾನೂನು ಪ್ರಕಾರ ಸಿದ್ದರಾಮಯ್ಯನವ್ರ ಮೇಲೆ ಕ್ರಮ ಆಗಲಿ, ಆದರೆ ಮೈಸೂರು ಪಾದಯಾತ್ರೆಗೆ ನಾವು ಸಪೋರ್ಟ್ ಮಾಡೋದಿಲ್ಲ ಅಂತ ನೇರವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಕಾಣಿಸ್ತಾ ಇರುವಂಥದ್ದು ಸಿದ್ದರಾಮಯ್ಯನವರು ಅವರ ಅಕ್ರಮಗಳು, ಅವರು ಏನು ಶಿಕ್ಷೆ ಆಗುತ್ತೋ ಆಗಲಿ, ಹಾಗಂತೇಳಿ ಅದನ್ನ ಇಟ್ಕೊಂಡು DK Shivakumar ಅವ್ರನ್ನ ಬೆಳೆಸೋದಿಕ್ಕೆ ಹೊರಟ್ರೆ ನಾನು ಒಕ್ಕಲಿಗ ಸಮುದಾಯದಲ್ಲಿ ನಾಯಕನಾಗಿ ಬೆಳೆದಿರುವಂಥವ್ನು ನನ್ನನ್ನು ಕೆಳಗೆ ಹಾಕಿದಾಗುತ್ತೆ, ಶಿವಕುಮಾರ್ ಅವ್ರನ್ನ ಮೇಲೆ ಇಟ್ಟಾಗತ್ತೆ, ಅದಕ್ಕೆ ನಾನು ಅವಕಾಶ ಕೊಡೋದಿಲ್ಲ ಅಂತ HDK ಹೇಳಿದ ಹಾಗೆ ಕಾಣಿಸ್ತಾ ಇದೆ. ಅದು ಕೇಂದ್ರದ ಮೈತ್ರಿ ಇರಲಿ, ಕೇಂದ್ರದಲ್ಲಿ ನಾನು ಮಂತ್ರಿ ಆಗಿರ್ಬೋದು, ಆದರೆ ಕೇಂದ್ರದಲ್ಲಿ ದೇವೇಗೌಡರಿದ್ದಾರೆ. ದೇವೇಗೌಡರು ಈ ವಿಚಾರವನ್ನು ಮೋದಿ ಅವ್ರ ಜೊತೆ ಮಾತಾಡ್ತಾರೆ, ಅಮಿತ್ ಶಾ ಜೊತೆ ಮಾತಾಡ್ತಾರೆ, ಅವ್ರಿಗೆ ಕನ್ವೆ ಮಾಡ್ತಾರೆ. ಹಾಗಾಗಿ ಕುಮಾರಸ್ವಾಮಿ ಅವರು ಲೀಡ್ ತಗೊಳ್ಳುವಂಥ ಸಾಧ್ಯತೆ ಇಲ್ಲಿದೆ. ಮೈಸೂರು ಪಾದಯಾತ್ರೆ ಬಹುಶಃ ಮುಂದೆ ಹೋದ್ರೂ ಹೋಗ್ಬೋದು, ಆದರೆ ಕೇವಲ BJP ಮಾತ್ರ ಮಾಡಿದ್ರು ಮಾಡ್ಬೋದು. ಇನ್ನು ಇಲ್ಲಿ HDK ಹೇಳ್ತಾ ಇರುವಂಥದ್ದು, ನಮಗೆ ಬೆಂಗಳೂರು, ಮೈಸೂರು, ಮಂಡ್ಯ ಭಾಗದಲ್ಲಿ ದೊಡ್ಡ ಶಕ್ತಿ ಇದೆ, JDSಗೆ ಒಂದು ದೊಡ್ಡ ಶಕ್ತಿ ಇದೆ, ನಮ್ಮನ್ನೇ ಮುಂದಿಟ್ಕೊಳ್ಳದೆ ನಮ್ಮನ್ನ ಸುಮ್ಮನೆ ಒಂದು ನಾಮಕೆ ವಾಸ್ತೆ ಬೇಕು ಇವರು ಅನ್ನೋ ಕಾರಣಕ್ಕೆ, ಮೈತ್ರಿ ಅನ್ನೋ ಕಾರಣಕ್ಕೆ ಕರೆದು BJP ಅವರು ದೊಡ್ಡದಾಗಿ ಪಾದಯಾತ್ರೆ ಮಾಡಿದ್ದಾರೆ, ನಾವು ಯಾಕೆ ಅವ್ರ ಜೊತೆಗಿರಬೇಕು? ಇದು ಕೊಡ್ತಾ ಇರುವಂಥ ಕಾರಣ. ಆದರೆ ಒಳಗಿರುವಂಥದ್ದು DK Shivakumar CM ಆದರೆ ದೇವೇಗೌಡರ ಕುಟುಂಬ, ಅವರ ಏನು ಒಕ್ಕಲಿಗ ನಾಯಕತ್ವ ಏನಾಗಬೇಕು? ಸದ್ಯಕ್ಕೆ ಒಕ್ಕಲಿಗ ಏನು ಸಮುದಾಯದ ಒಂಥರ ಅನಭಿಷಿಕ್ತ ನಾಯಕ ಅಂತ ಇರುವಂಥದ್ದು HD ದೇವೇಗೌಡರು, HD Kumaraswamy. ಈಗ DK Shivakumar ಏನಾದರೂ ಮುಖ್ಯಮಂತ್ರಿ ಆದರೆ ಆ ಸ್ಥಾನವನ್ನು ಅವ್ರು ಕಿತ್ಕೊಂಡ್ಬಿಡ್ತಾರೆ. ಈ ಟೆನ್ಷನ್ HDK ತಲೆಯಲ್ಲಿ ಇರಬಹುದು ಅಂತ ಸದ್ಯ ವಿಚಾರ ಮಾಡಲಾಗ್ತಾ ಇದೆ. ಈ ಕಾರಣಕ್ಕೇನೆ ಮೈಸೂರು ಪಾದಯಾತ್ರೆಯನ್ನು ವಿರೋಧಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರು CM ಸ್ಥಾನದಿಂದ ಇಳಿದಿದ್ರೂ ಪರವಾಗಿಲ್ಲ, DK Shivakumar ಏರಬಾರದು ಅಂತ HDK ಮನಸ್ಸಲ್ಲಿದೆ ಅಂತ ರಾಜಕೀಯ ವಲಯದಲ್ಲಿ ಚರ್ಚೆಗಳಾಗ್ತಾ ಇದೆ.